ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಹತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀರಾ? ಆದರೆ ಹತ್ತನೇ ಕಂತಿನ ಹಣದಲ್ಲಿ ಸರ್ಕಾರದವರು ಕೆಲವು ಚೇಂಜಸ್ಗಳನ್ನು ಮಾಡುತ್ತಿದ್ದಾರೆ. ಡೆಫಿನೆಟ್ಲಿ ಈ ಒಂದು ಚೇಂಜಸ್ನ ನೀವೇನಾದರೂ ಹತ್ತನೇ ಕಂತಿನ ಹಣ ಪಡೆದುಕೊಳ್ಳಬೇಕೆಂದರೆ ನಿಮಗೆ ಎಲ್ಲರಿಗೂ ಕೂಡ ಗೊತ್ತಿರಬೇಕಾಗುತ್ತದೆ. ಹಾಗಾದರೆ ಏನೇನು ಚೇಂಜಸ್ ಆಗಿದೆ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಮೊದಲನೇದಾಗಿ ಇಲ್ಲಿ ಇಂಪಾರ್ಟೆಂಟ್ ಡೌಟ್ ಕೇಳಿದಾದರೆ ಏನೆಂದರೆ, gruhalaxmi yojaneಯ ಹಣ ಯಾವ ರೀತಿ ಒಂದು ಕ್ಯಾನ್ಸಲ್ ಮಾಡಿಕೊಳ್ಳುವುದು, ನಮಗೆ ಹಣ ಬರಬಾರ್ದು, ಆ ರೀತಿ ಹೇಗೆ ಮಾಡಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಸ್ವಲ್ಪ ತಿಳಿಸಿಕೊಡುತ್ತೇನೆ. ಇಲ್ಲಿ ನಿಮಗೆ ಮೂರು ಆಪ್ಷನ್ಸ್ ಇದೆ. ಒಂದು, ನೀವು G S T payer G S T ನಂಬರ್ನ ಜನರೇಟರ್ ಮಾಡಿಕೊಂಡು ಬಿಟ್ಟರೆ ಯಾವುದೇ ಕಾರಣಕ್ಕೂ ಕೂಡ ಬರಲ್ಲ. ಇಲ್ಲ ಅಂದರೆ ಟ್ಯಾಕ್ಸ್ ಕಟ್ಟಿಬಿಡಿ, ಅದಕ್ಕೂ ಕೂಡ ಬರಲ್ಲ. ಟ್ಯಾಕ್ಸ್ ಫೈನ್ ಮಾಡಿದರೆ, ಇಲ್ಲ ಅಂದರೆ ಸೇವಾ ಸಿಂಧು ಅಥವಾ ಗ್ರಾಮ ಒನ್ ಬಾಪೂಜಿ ಸೇವಾ ಕೇಂದ್ರ ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸುತ್ತೀರಾ, ಅಲ್ಲಿ ಹೋಗಿ ವಿಡ್ರಾ ಮಾಡಿಕೊಳ್ಳಬೇಕಾಗುತ್ತದೆ. ನಿಮಗೆ ಹಣ ಬರುವುದಕ್ಕೆ ಸ್ಟಾಪ್ ಆಗುತ್ತೆ. ನಿಮ್ಮ ಅಪ್ಲಿಕೇಶನ್ ವಿಡ್ರಾ ಮಾಡಿಕೊಳ್ಳುತ್ತಾರೆ, ಏನೂ ಕೂಡ ಪ್ರಾಬ್ಲಮ್ ಇರಲ್ಲ. ಇವಾಗ ನೆಕ್ಸ್ಟ್ ಎಲ್ಲರೂ ಕೂಡ ಹತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ವೇಟ್ ಮಾಡುತ್ತಿದ್ದೀರಾ. ಒಂಬತ್ತನೇ ಕಂತಿನ ನಿಮಗೆ ಎಲ್ಲರಿಗೂ ಕೂಡ ಬಂದಿದೆ ಅಂತ ಅಂದುಕೊಳ್ಳುತ್ತೇನೆ. ಕೆಲವರಿಗೆ ಇನ್ನೂ ಬರುತ್ತದೆ, ಏನು ತಲೆ ಕೆಡಿಸ್ಕೊಳ್ಬೇಡಿ. ಯಾಕೆಂದರೆ ಎಷ್ಟೊಂದು ಜನಕ್ಕೆ ಎಂಟನೇ ಕಂತು ಒಂಬತ್ತನೇ ಕಂತು ಬಂದಿಲ್ಲದವರಿಗೆ ಏನಾಗಿದೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಎರಡು ದಿನ ಬಂದಿದೆ. ಆ ಒಂದು ಕಮೆಂಟ್ ಕೂಡ ಇಲ್ಲಿ ಹಾಕಿದ್ದೀನಿ ನೋಡಿ. ಎರಡು ದಿನ ಕಂಟಿನ್ಯೂಸ್ ಎರಡು ಸಾವಿರ ರೂಪಾಯಿ ಬಂದಿದೆ. ಡೆಫಿನೆಟ್ಲಿ ಅವರು ಎಲ್ಲರೂ ಕೂಡ ಖುಷಿ ಆಗಿದ್ದಾರೆ. ನಿಮಗೂ ಏನಾದರೂ ಬಂದಿಲ್ಲ ಅಂದರೆ ವೇಟ್ ಮಾಡಿ, ಒಂಬತ್ತನೇ ಕಂತಿನ ಹಣ ಖಂಡಿತವಾಗ್ಲೂ ಬರುತ್ತೆ. ಹತ್ತನೇ ಕಂತಿನ ಹಣದ ಬಗ್ಗೆ ಏನೇನು ಚೇಂಜಸ್ ಆಗಿದೆ ಅದರ ಬಗ್ಗೆ ನೋಡೋಣ. ಹಾಗೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ. ಇಲ್ಲಿ ನೀವು ಎಲ್ಲರೂ ಕೂಡ gruhalaxmi yojaneಯದು ಹತ್ತನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದೀರಾ. ಮತ್ತೆ ಕೆಲವರು ರೇಷನ್ ಕಾರ್ಡ್ಗೆ ಯಾವ ರೀತಿ ಅಪ್ಲೈ ಮಾಡುವುದು ಅಂತ ಕೇಳುತ್ತಿದ್ದೀರಾ. ಇಲ್ಲಿ ರೇಷನ್ ಕಾರ್ಡ್ ನೋಡಿ ಅಪ್ಲಿಕೇಶನ್ ಹಾಕಿರಬಹುದು, ಎಡಿಟ್ ಮಾಡಿರುವುದು ಆಗಿರಬಹುದು, ಎಲ್ಲ ಟೈಮ್ ಓಪನ್ ಆಗಿರಲ್ಲ, ಅದು ಸ್ಪೆಷಲಿ ಟೈಮ್ ಅಂತ ಇರುತ್ತೆ. ಒಂದೆರಡು ದಿನ ಕೊಡುತ್ತಾರೆ ಟೈಮಲ್ಲಿ ಅರ್ಜಿ ಸಲ್ಲಿಸಬೇಕು, ಎಡಿಟ್ ಮಾಡಿಕೊಳ್ಳಬೇಕು ಅಷ್ಟೇ. ಇವಾಗ ಅಪ್ಲಿಕೇಶನ್ ಓಪನ್ ಆಗಿದೆ ರೇಷನ್ ಕಾರ್ಡ್ಗೆ. ಅದು ನಿಮಗೆ ಏನಾಗುತ್ತದೆ ಅಂದರೆ, ಇವಾಗ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೂ ಕೂಡ ನಿಮಗೆ ರೇಷನ್ ಅಂಗಡಿಯಲ್ಲಿ ರೇಷನ್ ಕೂಡ ಕೊಡುವುದಿಲ್ಲ, ಮತ್ತೆ gruhalaxmi ಹಣನೂ ಕೂಡ ಬರಲ್ಲ ಆ ಒಂದು ರೇಷನ್ ಕಾರ್ಡ್ದಿಂದ. ಯಾಕೆಂದ್ರೆ ಇವಾಗ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಓಪನ್ ಆಗಿರ್ತದೆ. ಎಮರ್ಜೆನ್ಸಿ ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಇತ್ತು, ಏನಾದರೂ ಹಾಸ್ಪಿಟಲ್ಗೆ ತೋರಿಸಬೇಕು, ಏನಾದರೂ ಕನ್ಸೆಷನ್ ಬೇಕಲ್ಲ, ಬಿ ಪಿ ಎಲ್ ಕಾರ್ಡ್ ಇದೆ ಅಂದರೆ ಕನ್ಸೆಷನ್ ಕೊಡುತ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ಹೆಲ್ಪ್ ಆಗಲಿ ಅಂತ ಆ ಒಂದು ಸರ್ವಿಸ್ ಮಾತ್ರ ಇವಾಗ ಹೊಸದಾಗಿ ರೇಷನ್ ಕಾರ್ಡ್ನ ಇವಾಗ ಮಾಡಿಕೊಳ್ಳೋದಾಗಿರುತ್ತದೆ, ನೆನಪಿರಲಿ. ಮತ್ತೆ ಇವಾಗ ಎಷ್ಟೊಂದು ಜನ ಹತ್ತನೇ ಕಂತಿನ ಹಣಕ್ಕೆ ವೇಟ್ ಮಾಡುತ್ತಿದ್ರಿ. ಇವಾಗ ಅಂದ್ರೆ ಹತ್ತನೇ ಕಂತಿನ ಹಣ ಕೇಂದ್ರದಲ್ಲಿ ಚೇಂಜಸ್ ಕೂಡ ಆಗುತ್ತಿದೆ. ಏನೇನು ಚೇಂಜಸ್ ಆಗುತ್ತಿದೆ ಅಂತ ನೀವು ಕೇಳಬಹುದು. ಇಲ್ಲಿ ಹತ್ತನೇ ಕಂತಿನ ಹಣ ಇವಾಗ ಏನೇನು ಚೇಂಜಸ್ ಆಗುತ್ತಿದೆ ಅಂದ್ರೆ, ಇಲ್ಲಿ gruhalaxmi yojane ಹಣನ ಪಡೆದುಕೊಳ್ಳುತ್ತಿರುತ್ತಾರೆ ಕೆಲವರು. ಆದ್ರೆ ಇವಾಗ ನಂಬರ್ ಚೇಂಜಸ್ ಮಾಡಿಕೊಳ್ಳಬಹುದು ಅಂತ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ಆದ್ರೂ ಇವಾಗ ಮನೆಯಲ್ಲಿ ಎರಡು ಮೂರು ಮಹಿಳೆಯರು ಇರುತ್ತಾರೆ ಅಂದ್ರೆ ಒಬ್ಬರಿಗೆ ಬರುತ್ತಾ ಇರುತ್ತೆ gruhalaxmi yojane ಹಣ, ಡೇಟ್ ಆಫ್ ಫ್ಯಾಮಿಲಿನ ಚೇಂಜಸ್ ಮಾಡಿಕೊಂಡು ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಬಹುದು. ಟ್ರಾನ್ಸ್ಫರ್ ಮಾಡಿಕೊಂಡ್ರು ವಿತ್ನೆಸ್ ಎನಿ ಡೇಸಲ್ಲಿ ಅದು ಚೇಂಜಸ್ ಆಗಿ ನಿಮಗೆ ಗೃಹಲಕ್ಷ್ಮಿ ಹಣ ಬರುವುದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು ಚೇಂಜಸ್ ಏನೆಂದ್ರು, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಯಾರು ಹೊಸದಾಗಿ ಅರ್ಜಿ ಸಲ್ಲಿಸುತ್ತಿದ್ದೀರಾ, ನಿಮಗೆ ಏನಾಗುತ್ತದೆ ಅಂದರೆ ಮೂವತ್ತು ದಿನದವರೆಗೂ ಕೂಡ ಟೈಮ್ ತೆಗೆದುಕೊಳ್ಳುತ್ತೆ. ನಿಮ್ಮ ಅಪ್ಲಿಕೇಶನ್ ಎಲ್ಲ ಅಷ್ಟರಲ್ಲಿ ಒಳಗಡೆ ವೆರಿಫೈ ಮಾಡಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುವುದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇದರ ಜೊತೆಗೆ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿರಲ್ಲ, ಪೆಂಡಿಂಗ್ ಆಗಿ ಬಿಟ್ಟಿರುತ್ತೆ ಒಂದೆರಡು ಮೂರು ತಿಂಗಳಿಂದ, ಅವರಿಗೂ ಕೂಡ ಹತ್ತನೇ ಕಂತಿನ ಹಣದ ಜೊತೆಗೆ ಅದರಲ್ಲಿ ಪೆಂಡಿಂಗ್ ಅಮೌಂಟ್ ಕೂಡ ಸಿಗುತ್ತೆ. ಇದು ಎಷ್ಟು ಆಗಿರುವ ಬದಲಾವಣೆ ಆಗುತ್ತದೆ. ಈ ಒಂದು ವಿಡಿಯೋನ ಗೃಹಲಕ್ಷ್ಮಿ ಯೋಜನೆಗೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ದಾರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ bye bye, take care friends.